ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತು ರಾಗಿ ಮುದ್ದೆ ಬಗ್ಗೆ ಒಂದು ಶಾಕಿಂಗ್ ಸುದ್ದಿಯನ್ನ ನೋಡೋಣ. ರಾಗಿ ಒಳ್ಳೇದ ಕೆಟ್ಟದ? ಯಾರೆಲ್ಲ ಈ ರಾಗಿ ಮುದ್ದೆಯನ್ನ ತಿನ್ಬಾರ್ದು, ಯಾಕೆ ತಿನ್ಬಾರ್ದು, ಆ ಸಮಸ್ಯೆ ಇರೋರು ರಾಗಿ ಮುದ್ದೆಯನ್ನ ತಿಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ? ಅಂದ ಹಾಗೆ ವೀಕ್ಷಕರೇ, ರಾಗಿ ಮುದ್ದೆ ತಿನ್ನೋರು ನೋಡ್ಲೇಬೇಕಾದ ವಿಡಿಯೋ ಇದು. ವೀಕ್ಷಕರೇ, ಈ ರಾಗಿ ಮುದ್ದೆ ತುಂಬಾ ಜನರದು ಮೋಸ್ಟ್ ಫೇವ್ರೇಟ್ ಫುಡ್ ಆಗ್ಬಿಟ್ಟಿದೆ. ರಾಗಿ ಒಂದು ಅದ್ಭುತ ಸಿರಿಧಾನ್ಯ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಕ್ಕಾಪಟ್ಟೆ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಮೇನ್ ಆಗಿ ಯಾರೆಲ್ಲ ರಾಗಿಯನ್ನ ತಿನ್ನಬಾರ್ದು, ಯಾವ ಸಮಸ್ಯೆ ಇರೋರು ರಾಗಿಯನ್ನ ತಿನ್ನಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಈ ರಾಗಿಯಿಂದ ಸಿಗುವಂತಹ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ನಾನು ನಿಮ್ ಹತ್ರ ಶೇರ್ ಮಾಡ್ತೀನಿ. ಮೊದಲ ಬೆನಿಫಿಟ್ಸ್ ನಾರಿನಂಶ. ಅಂದ್ರೆ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬಾನೇ ಜಾಸ್ತಿ ಇರುತ್ತೆ. ವೀಕ್ಷಕರ, ನಾರಿನಂಶ ಕೊರತೆಯಿಂದಾಗಿ ಎಷ್ಟೋ ಕಾಯಿಲೆಗಳು ಬರುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತಾ ಇದೆ. ಇನ್ನು ನಮ್ಮ ಹೊಟ್ಟೆಯಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಇರಬೇಕು ಅಂದ್ರೆ ಇಲ್ಲಿ ನಾರಿನಂಶ ತುಂಬಾನೇ ಇಂಪಾರ್ಟೆಂಟ್. ಗುಡ್ ಬ್ಯಾಕ್ಟೀರಿಯಾ ಇದ್ರೆ ಮಾತ್ರ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಹೀಗಾಗಿ ನಿಮ್ಮ ಬಾಡಿಗೆ ನಾರಿನಂಶ ಚೆನ್ನಾಗಿ ಸಿಗ್ಬೇಕು ಅಂದ್ರೆ ನೀವು ರಾಗಿಯಿಂದ ಮಾಡಿದ ಆಹಾರಗಳನ್ನ ತಿನ್ಬೇಕು. ಇದ್ರ ಜೊತೆಗೆ ರಾಗಿಯಲ್ಲಿ ಗ್ಲೈಸೆಮಿಕ್ ಅಂಶ ಕೂಡ ಕಡಿಮೆ ಇರುತ್ತೆ. ಹೀಗಾಗಿ ಸಕ್ಕರೆ ಕಾಯಿಲೆ ಇರೋರಿಗೆ ಇದು one of the best food. ಸಕ್ಕರೆ ಕಾಯಿಲೆ ಇರೋರಿಗೆ ಇದು ಒಳ್ಳೇದು ಅಂತ ಹೆಂಗ್ ಬೇಕೋ ಹಂಗೆ ತಿನ್ನೋದಕ್ಕೆ ಹೋಗ್ಬೇಡಿ. ಒಂದ್ ಏಳೆಂಟು ರಾಗಿ ದೋಸೆ, ಎರಡೆರಡು ರಾಗಿ ಮುದ್ದೆ ತಿನ್ನೋದಲ್ಲ, ಕ್ವಾಂಟಿಟಿಯಲ್ಲಿ ಲಿಮಿಟ್ ಮಾಡಬೇಕು. ಅಂದ್ರೆ ಲಿಮಿಟ್ ಅಲ್ಲಿ ತಿನ್ಬೇಕು, ಅತಿಯಾಗಿ ತಿನ್ನಬಾರ್ದು. ಕ್ವಾಂಟಿಟಿ ಕಡೆ ಗಮನ ಇರ್ಲಿ. ಈ ರಾಗಿ ಮುದ್ದೆ ಜೊತೆಗೆ ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ, ಆಗ ನಿಮ್ಗೆ ತುಂಬಾನೇ ಚೆನ್ನಾಗಿ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಇನ್ನು ವೇಟ್ ಲಾಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇರೋರಿಗೆ ರಾಗಿ the best choice. ಯಾಕೆ ಅಂತ ಅಂದ್ರೆ ಗ್ಲೈಸೆಮಿಕ್ ಅಂಶ ಕೂಡ ಕಡಿಮೆ ಇರುತ್ತೆ, ಜೊತೆಗೆ ಸೇಮ್ ನಾರಿನಂಶ ಜಾಸ್ತಿ ಇದೆ. ನಾರಿನಂಶ ಜಾಸ್ತಿ ಇದ್ರೆ ಬೇಗ ಹೊಟ್ಟೆ ತುಂಬುತ್ತೆ, ಹಸಿವಾಗೋದಿಲ್ಲ. ಇದರಿಂದ ನೀವು ಬೇಕಾ ಬಿಟ್ಟಿ ತಿನ್ನೋದು ತಪ್ಪುತ್ತೆ, ನಿಮ್ಮ ಬೊಜ್ಜು ಕೂಡ ನಾರ್ಮಲ್ ಆಗಿ ಕಡಿಮೆ ಆಗುತ್ತೆ. ಇದರ ಜೊತೆಗೆ ತುಂಬಾ ಕೊಲೆಸ್ಟ್ರಾಲ್ ಇರೋರಿಗೂ ಕೂಡ ರಾಗಿ ಬೆಸ್ಟ್ ಚಾಯ್ಸ್. ಯಾಕೆ ಅಂದ್ರೆ ಸೇಮ್ ನಾನಾಗ್ಲೇ ಹೇಳಿದ್ನಲ್ಲ, ನಾರಿನಂಶ ಜಾಸ್ತಿ ಇದೆ, ಗ್ಲೈಸೆಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ. ಇನ್ನು ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂದ್ರೆ ಅದು ಕಡಿಮೆ ಆಗೋದಕ್ಕೆ ನಾರಿನಂಶ ಬೇಕೇ ಬೇಕು. ಈ ನಾರಿನಂಶ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೀಗಾಗಿ ನಿಮ್ಮ ಡಯಟ್ನಲ್ಲಿ ನೀವು ಈ ರಾಗಿ ಫುಡ್ ಅನ್ನ ಸೇರಿಸ್ಬೋದು. ಅದೇ ರೀತಿ ರಾಗಿಯಲ್ಲಿ ತುಂಬಾ ಜಾಸ್ತಿ ಕ್ಯಾಲ್ಸಿಯಂ ಕಂಟೆಂಟ್ ಇರುತ್ತೆ. ಇದು ನಿಮ್ಮ ಬೋನ್ ಹೆಲ್ತ್ಗೆ, ಮೂಳೆಗಳು ಗಟ್ಟಿಯಾಗೋದಕ್ಕೆ, ಕಣ್ಣಿನ ಆರೋಗ್ಯಕ್ಕೆ, ಹಲ್ಲುಗಳು ಚೆನ್ನಾಗಿರೋದಕ್ಕೆ, ಇದಕ್ಕೆಲ್ಲ ಕೂಡ ಕ್ಯಾಲ್ಸಿಯಂ ಬೇಕೇ ಬೇಕು. ಇದಕ್ಕೆ ಬೆಸ್ಟ್ ಫುಡ್ ಅಂತಂದ್ರೆ ಮತ್ತೆ ಅದೇ ರಾಗಿ. ಇನ್ನು ರಾಗಿಯಲ್ಲಿ ಕಬ್ಬಿಣದ ಅಂಶ ಚೆನ್ನಾಗಿರುತ್ತೆ. ಸ್ಪೆಷಲಿ ಇದು ಮಹಿಳೆಯರಿಗೆ ತುಂಬಾನೇ ಒಳ್ಳೇದು. ಈಗ ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ.
ಕಿಡ್ನಿ ಸಮಸ್ಯೆ ಇರೋರು ರಾಗಿಯನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ರಾಗಿಯಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ. ಇದು ಕಿಡ್ನಿ ಕೆಲಸಕ್ಕೆ ತೊಂದರೆ ಕೊಡುತ್ತೆ, ಕಿಡ್ನಿ ಮೇಲೆ ಒತ್ತಡ ಹೆಚ್ಚಾಗುತ್ತೆ ಪೊಟ್ಯಾಷಿಯಂ ಜಾಸ್ತಿ ಆದಾಗ. ಹೀಗಾಗಿ ಕಿಡ್ನಿ ಸಮಸ್ಯೆ ಇರೋರು, ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇರೋರು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಒಳ್ಳೆಯದು. ಇದರ ಜೊತೆಗೆ ಥೈರಾಯ್ಡ್ ಸಮಸ್ಯೆ ಇರೋರು ಕೂಡ ಇದನ್ನ ತಿನ್ನಬಾರ್ದು ಅಂತೇಳಿ ತಜ್ಞರು ಹೇಳ್ತಾರೆ. ನಿಮ್ಗೇನಾದ್ರೂ ಥೈರಾಯ್ಡ್ ಸಮಸ್ಯೆ ಇದ್ರೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ತೂಕ ಜಾಸ್ತಿ ಮಾಡಬೇಕು ಅಂತ ಇರ್ತಾರಲ್ಲ, ಅವರು ಕೂಡ ರಾಗಿಯನ್ನ ಅವಾಯ್ಡ್ ಮಾಡಿ. ಯಾಕೆ ಅಂತಂದ್ರೆ ರಾಗಿ ಹೆಲ್ತ್ಗೆ ತುಂಬಾನೇ ಒಳ್ಳೇದು, ಇದರಲ್ಲಿ ಡೌಟ್ ಇಲ್ಲ. ಆದ್ರೆ ಇದನ್ನ ತಿಂದ್ರೆ ದಪ್ಪ ಆಗಲ್ಲ, ಸಣ್ಣ ಆಗ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ರಾಗಿ ಮುದ್ದೆ ಮತ್ತು ರಾಗಿಯಿಂದ ಮಾಡುವ ಪದಾರ್ಥಗಳಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಅದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇದೆ, ಇದು ಕೂಡ ಇದು ಕೂಡ ನಿಮ್ಮ ಗಮನದಲ್ಲಿರಲಿ ವೀಕ್ಷಕರೇ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.